Hello everyone, welcome back to my channel Shri Kannada vlogs. ಬೇಸಿಗೆ ಕಾಲ ಶುರು ಆದರೆ ಸಾಕು, ರಸ್ತೆ ಕಡೆ ಇರೋ ಈ ಹುಣಸೆ ಮರಗಳು ಹೊಸ ಚಿಗುರು, ಮೊಗ್ಗು, ಹೂಗಳಿಂದ ಕಂಗೊಳಿಸ್ತಾ ಇರುತ್ತೆ. ಆ ಮರಗಳನ್ನು ನೋಡೋದೇ ಒಂದು ಆನಂದ. ಈ ಸಮ್ಮರ್ ಹಾಲಿಡೇಸ್ ಕಳೆಯೋದಕ್ಕೆ ನಾನು ನನ್ನ ತಾಯಿ ಮನೆಗೆ ಬಂದಿದ್ದೀನಿ. ಮನೆ ಹತ್ತಿರ ಇರೋ ರಸ್ತೆ ಪಕ್ಕ ತುಂಬ ಹುಣಸೆ ಮರಗಳಿದೆ. ಇಲ್ಲಿಗೆ ಯಾವಾಗ ಬಂದರೂ ಹುಣಸೆ ಚಿಗುರು ಕಿತ್ತು ಸಾರು ಮಾಡಿ ತಿಂದೆ ನಾನು ಯಾವತ್ತೂ ಹೋಗಿಲ್ಲ. ಸೊ ಹುಣಸೆ ಚಿಗುರನ್ನ ಸಾರು ಮಾಡೋದಕ್ಕೆ ಸ್ವಲ್ಪ ಚಿಗುರನ್ನು ಕಿತ್ಕೋತಾ ಇದ್ದೀನಿ. ನಮ್ಮ ಊರ ಕಡೆ ಈ ಹುಣಸೆ ಚಿಗುರಿಂದ ತುಂಬ ರುಚಿಯಾಗಿ ಸಾರು ಮಾಡ್ತಾರೆ. ಹಳ್ಳಿ ಕಡೆ ಆದರೆ ಈ ಸಾರು ಸರ್ವೇ ಸಾಮಾನ್ಯ, ಆದರೆ ಸಿಟಿ ಕಡೆ ಇರೋರಿಗೆ ಇದು ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಇಷ್ಟು ಹುಣಸೆ ಚಿಗುರನ್ನು ಕಿತ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಚಿಗುರೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು. ಈಗ ರುಚಿಯಾದ ಹುಣಸೆ chigurina saaru ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಾರು ಮಾಡೋದಕ್ಕೆ ಒಂದು ಹಿಡಿ ಹುಣಸೆ ಚಿಗುರು, ಒಂದು ಸಣ್ಣ ಹುಳಿ ಟೊಮೊಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ, ಎಂಟರಿಂದ ಹತ್ತು ಹಸಿಮೆಣಸಿನಕಾಯಿ, ಒಂದೆರಡು ಬದನೆಕಾಯಿ, ಅರ್ಧ ಕಪ್ ಮೊಳಕೆ ಬರಿಸಿದ ಹುರುಳಿಕಾಳು, ಒಂದು ಕಪ್ ತೊಗರಿಬೇಳೆ, ಎರಡು ಟೇಬಲ್ ಸ್ಪೂನ್ ಬೇಳೆ ಸಾರಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿಣ, ಸ್ವಲ್ಪ ಸಾಸಿವೆ, ಸ್ವಲ್ಪ ಅಡುಗೆ ಎಣ್ಣೆ. ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಡೋಣ. ಅದು ಬಿಸಿಯಾದ ತಕ್ಷಣ ಸ್ವಲ್ಪ ಆಯಿಲ್ ಹಾಕೋಣ. ಆಯಿಲ್ ಬಿಸಿ ಆಗ್ತಿದ್ದ ಹಾಗೆ ಸಾಸಿವೆ ಸಿಡಿಸ್ಕೊಳ್ಳೋಣ. ಸ್ವಲ್ಪ ಕರಿಬೇವು, ಹೆಚ್ಚಿರೋ ಅಂಥ ಈರುಳ್ಳಿ, ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡು ಬಾಡಿಸ್ಕೊಳ್ಳೋಣ. ಈರುಳ್ಳಿ ಕೆಂಪಗಾಗ್ತಿದ್ದ ಹಾಗೆ ನಾವು ಹೆಚ್ಚಿರೋ ಅಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಹುರ್ಕೊಳ್ಳೋಣ. ನಂತರ ಬೆಳ್ಳುಳ್ಳಿ, ತೊಳೆದು ಹೆಚ್ಚಿರೋ ಅಂಥ ಎರಡು ಬದನೆಕಾಯಿನೂ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ. ಈ ಬದನೆಕಾಯಿ ಆ್ಯಡ್ ಮಾಡೋದ್ರಿಂದ ಸಾರಿನ ರುಚಿ ಹೆಚ್ಚುತ್ತೆ ಮತ್ತು ಸಾರಿನ ಕನ್ಸಿಸ್ಟೆನ್ಸಿ ತಿಕ್ಕಾಗುತ್ತೆ. ಬದನೆಕಾಯಿ ಎಲ್ಲ ಆಲ್ಮೋಸ್ಟ್ ಒಂದು ಅರ್ಧ ಬೆಂದಿದೆ. ಇವಾಗ ನಾವು ಹೆಚ್ಚಿರೋ ಅಂಥ ಟೊಮೊಟೊನ ಆ್ಯಡ್ ಮಾಡೋಣ. ಈ ಟೊಮೊಟೊನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ನಾವು ಆ್ಯಡ್ ಮಾಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಸಾರು ಅಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ, ಬ್ರಿಂಜಾಲು ಎಲ್ಲ ಚೆನ್ನಾಗಿ ಬೆಂದಿದೆ, ತುಂಬ ಸಾಫ್ಟಾಗಿದೆ. ಇವಾಗ ನಾವು ಮೊಳಕೆ ಕಾಳು ಮತ್ತು ತೊಗರಿಬೇಳೆ ಏನು ತೊಗೊಂಡಿದ್ದೀವಲ್ಲ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊಳ್ಳೋಣ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷಗಳ ಕಾಲ ಎಣ್ಣೆಯಲ್ಲೇ ಬೇಳೆನೆಲ್ಲ ಹುರಿಯೋಣ.
ನಮ್ಮ ಸಾರಿನ ಮೇಯ್ನ್ ಇಂಗ್ರೀಡಿಯೆಂಟ್ ಹುಣಸೆ ಚಿಗುರು. ಸೊ ಅದನ್ನು ಈಗ ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಸೇರಿಸ್ಕೊಳ್ಳೋಣ, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹುಣಸೆ ಚಿಗುರಲ್ಲಿ ವಿಟಮಿನ್ ಸಿ ತುಂಬ ಹೆಚ್ಚಾಗಿದೆ. ಇನ್ಫೆಕ್ಷನ್ಸ್ ವಿರುದ್ಧ ಹೋರಾಡೋಕ್ಕೆ ನಮ್ಮ ಬಾಡಿಗೆ ಇದು ತುಂಬ ಅವಶ್ಯಕ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಇದೆ. ಎರಡು ಟೇಬಲ್ ಸ್ಪೂನ್ ಬೇಳೆ ಸಾರಿನ ಪುಡಿ ಹಾಕೋತಾ ಇದ್ದೀನಿ. ಸಾರು ಗಟ್ಟಿ ಬೇಕಂದರೆ ನಾಲ್ಕು ಗ್ಲಾಸ್ ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ತೆಳು ಬೇಕಂದರೆ ಇನ್ನೂ ಒಂದು ಎಕ್ಸ್ಟ್ರಾ ಗ್ಲಾಸು ಆ್ಯಡ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲನೂ ಒಂದು ಸಾರಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕುಕ್ಕರ್ ಲಿಡ್ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ವಿಷಲ್ ಕುಗ್ಸ್ಕೊಳ್ಳೋಣ. ಎರಡು ವಿಷಲ್ಸ್ ಬಂದಾಯಿತು. ಕುಕ್ಕರ್ ತಣ್ಣಗಾಗಿದೆ. ಬೇಳೆ ಎಲ್ಲ ತುಂಬ ಚೆನ್ನಾಗಿ ನುಣ್ಣಗೆ ಬೆಂದಿದೆ ನೋಡಿ. ಈಗ ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬ ಈಸಿಯಾಗಿ ಸ್ಮ್ಯಾಶ್ ಆಗ್ತಿದೆ. ತುಂಬ ಕಷ್ಟಪಡೋ ಅವಶ್ಯಕತೆ ಏನೂ ಇಲ್ಲ. ಈ ಸಾರು ಹೀಗೆ ಮಸಿಯೋದು ತುಂಬ ಇಂಪಾರ್ಟೆಂಟು. ಹೀಗೆ ಮಸಿಯೋದ್ರಿಂದ ಎಲ್ಲನೂ ಸರಿಯಾಗಿ ಕೂಡ್ಕೊಳ್ಳುತ್ತೆ. ಆ ಉಪ್ಪು, ಹುಳಿ, ಖಾರ ಎಲ್ಲ ಸರಿಯಾಗಿ ಬೆರೆತ್ಕೊಳ್ಳುತ್ತೆ. ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಸೊ hunase chigurina saaru ರೆಡಿ ಆಗಿದೆ. ಈಗ ಇದನ್ನು ಬಿಸಿ ಮುದ್ದೆ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.